ಭಾರತದ ಡೀಪ್ಟೆಕ್ ಪರಿಸರ ವ್ಯವಸ್ಥೆಗೆ ಒಂದು ಪ್ರಮುಖ ಮೈಲಿಗಲ್ಲಾಗಿ Bengaluru ಇನಲ್ಲಿ ಪ್ರಧಾನ ಕಚೇರಿಯನ್ನು ಹೊಂದಿರುವ ಪ್ರಶಸ್ತಿ ವಿಜೇತ ಉದ್ಯಮ ಆಗ್ನೇಯತಾವಾದಿ ಕಂಪ್ಯೂಟರ್ ದೃಷ್ಟಿ ಕಂಪನಿಯಾದ Camcom Technologies ಯುರೋಪಿನ ಪ್ರಮುಖ ವಿಮಾ ಗುಂಪುಗಳಲ್ಲಿ ಒಂದಾದ ERGO Group ಎಜಿಯೊಂದಿಗೆ ಕಾರ್ಯತಂತ್ರದ ಪಾಲುದಾರಿಕೆಯನ್ನು ಮಾಡಿಕೊಂಡಿದೆ. ಈ ಸಹಯೋಗದ ಅಡಿಯಲ್ಲಿ Camcom ಇಆರ್ಜಿಒದ ಎಐ ಚಾಲಿತ ದೃಶ್ಯ ತಪಾಸಣೆ ಪರಿಹಾರಕ್ಕಾಗಿ ಪ್ರಾಥಮಿಕ ತಂತ್ರಜ್ಞಾನ ಪಾಲುದಾರನಾಗಿ ಕಾರ್ಯನಿರ್ವಹಿಸುತ್ತದೆ. ಇದನ್ನು ಈಗ ಅನೇಕ ಯುರೋಪಿಯನ್ ಮಾರುಕಟ್ಟೆಗಳಲ್ಲಿ ಬಿಡುಗಡೆ ಮಾಡಲಾಗುತ್ತಿದೆ. ಪಾಲುದಾರಿಕೆಯು ಕ್ಯಾಮ್ಕಾಮ್ನ ಬೆಳೆಯುತ್ತಿರುವ ಜಾಗತಿಕ ಹೆಜ್ಜೆ ಗುರುತನ್ನು ಸೂಚಿಸುತ್ತದೆ ಮತ್ತು ನಿರ್ಣಾಯಕ ವಲಯಗಳಿಗೆ ಉದ್ಯಮ ಸಿದ್ಧ ಎಐ ಪರಿಹಾರಗಳನ್ನು ತಲುಪಿಸುವ ವಿಶ್ವ ದರ್ಜೆಯ ವೇದಿಕೆಯಾಗಿ ತನ್ನ ಸ್ಥಾನವನ್ನು ದೃಢಪಡಿಸುತ್ತದೆ. ಇದು ಈಗಾಗಲೇ ಎಸ್ಟೋನಿಯಾ, ಲಾಟ್ವಿಯಾ ಮತ್ತು ಮತ್ತು ಲಿಥುವೇನಿಯಾದಲ್ಲಿ ಲೈವ್ ಆಗಿದ್ದು, ಯುರೋಪ್ನ ಇತರ ಇಆರ್ಜಿಒ ಮಾರುಕಟ್ಟೆಗಳಲ್ಲಿ ಹಂತ ಹಂತವಾಗಿ ಹೊರತರಲು ಯೋಜಿಸಲಾಗಿದೆ.
ಗೀತಾ ಗೀತಾ ಶ್ಯಾಮ್ ಅಂತ ಸರ್. ಕ್ಯಾಮ್ಕಾಮ್ದು ಸ್ಟ್ರಾಟಜಿಕ್ ಪಾರ್ಟ್ನರ್ಶಿಪ್ ಅಂತ ERGO ಎ ಜಿ ಅಂದರೆ ಜರ್ಮನಿ ಅವ್ರ ಹತ್ರ. H D F C Ergo ಇಂಡಿಯಾನಲ್ಲಿದೆ, ಆದರೆ ಅದು ಮೋರ್ ಇಂಡಿಯನ್ ಇನ್ಶೂರೆನ್ಸ್ ಆಗುತ್ತೆ. ERGO ಜೊತೆ ಪಾರ್ಟ್ನರ್ಶಿಪ್ ಇರೋದು more strategic partnership. Strategic partnership ಅಂದರೆ ನಾವು ಅವ್ರ ಜೊತೆ we will co build somethings. ಇನ್ಶೂರೆನ್ಸ್ಗೆ ಇವಾಗ ಆಗಲೇ ಬಿಲ್ಡ್ ಮಾಡಿದ್ದೇವೆ using A I M L technology. ಅದರಲ್ಲಿ ನಾವು ಏನಾದರೂ ಡ್ಯಾಮೇಜಸ್ ಇದ್ದರೆ, ಡಿಫೆಕ್ಟ್ಸ್ ಇದ್ದರೆ, ನಾವು ಕಾರ್ ಬಗ್ಗೆ ಮಾತಾಡಿದ್ವಿ because it's of insurance. ಇದು ನಾವು ಯಾವುದಾದ್ರೂ ಡ್ಯಾಮೇಜಲ್ಲಿ ಯೂಸ್ ಮಾಡ್ಬೋದು. ಏರೋಪ್ಲೇನ್ ಆಗಲಿ, ಬಸ್ ಆಗಲಿ, ಟ್ರೈನ್ ಆಗಲಿ, ಬ್ಯಾಗ್ಸ್ ಆಗಲಿ. ಆ್ಯಕ್ಚುಲಿ ಮಿಂತ್ರಾಗೂ ನಾವು ತುಂಬ ವರ್ಕ್ ಮಾಡ್ತೇವೆ. ನಿಮ್ಮ ನೀವು ಮಿಂತ್ರಾಲ್ಲಿ ಆರ್ಡ್ರ್ ಮಾಡ್ತಿರ್ಬೋದು, ನಿಮ್ಮ ಫ್ಯಾಮ್ಲೀಸ್ ಆರ್ಡ್ರ್ ಮಾಡ್ತಿರ್ಬೋದು. ಅದರಲ್ಲಿ ನಿಮ್ಗೆ ಯಾಕೆ ಕರೆಕ್ಟಾಗಿ ಪ್ರಾಡಕ್ಟ್ ಬರುತ್ತೆ ಅಂದರೆ, ಅವ್ರು ಸ್ಟಾರ್ಟಿಂಗಲ್ಲೇ ನಾವು ಚೆಕ್ ಮಾಡಿಬಿಟ್ಟು ಅದನ್ನ ರೈಟ್ ಜಾಗದಲ್ಲಿ ಬಿನ್ ಮಾಡ್ತೇವೆ. ಬಿನ್ ಮಾಡಿದಾಗ ನಿಮ್ದು ಆರ್ಡ್ರ್ ಹೋದಾಗ ಅವ್ರು ಏನಿಲ್ಲ, ಅಲ್ಲಿ ಹೋಗ್ಬಿಟ್ಟು ಪಿಕ್ ಮಾಡಿಬಿಟ್ಟು ನಿಮ್ಗೆ ಶಿಪ್ ಮಾಡ್ತಾರೆ. So that's how we can understand product ಹೇಗಿದೆ ಅಂದರೆ, ಅದು ಪ್ರಾಡಕ್ಟ್ ಅಂದರೆ ಮಿಂತ್ರಾ ಪ್ರಾಡಕ್ಟಲ್ಲಿರೋದು make, model, size, price, colour ಎಲ್ಲ ನೋಡುತ್ತೆ. ಆವಾಗ ಕರೆಕ್ಟಾಗಿ ನಿಮ್ಗೆ ಶಿಪ್ಪಿಂಗ್ ಹೋಗುತ್ತೆ. ಸೊ ಮಿಂತ್ರಾಲ್ಲೂ ಕೆಲಸ ಮಾಡ್ತೀವಿ, ಇನ್ಶೂರೆನ್ಸಲ್ಲೂ ಆಗುತ್ತೆ. Any damages on any surface, ಅದಕ್ಕೆ ನಾವು ಇವಾಗ ಪ್ರಾಪರ್ಟಿಗೂ ಮಾಡ್ತಾ ಇದ್ದೀವಿ. ಯುರೋಪಲ್ಲಿ ಏನಾಗುತ್ತೆ ಅಂದರೆ, ಪ್ರಾಪರ್ಟಿಗೂ ಅವರು ಇನ್ಶೂರೆನ್ಸ್ ಮಾಡಿಸ್ತಾರೆ. ಪ್ರಾಪರ್ಟಿ ಅಷ್ಟೇ ಅಲ್ಲ, ಪ್ರಾಪರ್ಟಿ ಇಲ್ಲೋ ಇರ್ ಒಳಗಡೆ ಇರೋ ಐಟಮ್ಸ್ಗೂ ಮಾಡ್ತಾರೆ. ಇವಾಗ ಅವ್ರ ಹತ್ರ ಆರ್ಟ್ ಪೀಸ್ ಇರ್ಬೋದು, ಕಾಯಿನ್ ಕಲೆಕ್ಷನ್ಸ್ ಇರ್ಬೋದು. ನಮ್ಮ ಇಂಡಿಯನ್ ವೇ ಅಲ್ಲಿ ನೋಡಿದ್ರೆ ನಮ್ಮ ಹತ್ರ ಒಂದೊಂದು ಸತಿ ಹೈ ಎಂಡ್ ಮ್ಯೂಸಿಕ್ ಸಿಸ್ಟಮ್ ಇರುತ್ತೆ. ಏನಾದರೂ ನ್ಯಾಚುರಲ್ ಕೆಲಾಮಿಟಿ ಆದಾಗ ಡ್ಯಾಮೇಜ್ ಆಗುತ್ತೆ, ಅವಾಗ ಇನ್ಶೂರೆನ್ಸ್ ಕ್ಲೇಮ್ ಮಾಡಲಿಕ್ಕಾಗುತ್ತೆ. So we do it for property also. So any surface damages we do. ಈ ERGO ಜೊತೆ ಪಾರ್ಟ್ನರ್ಶಿಪ್ಪಿಂದ ನಾವು ಅವ್ರ ಜೊತೆ ಕೋ ಬಿಲ್ಡ್ ಮಾಡ್ತೀವಿ. ಆವಾಗ ಅವ್ರಿಗೇನಾಗುತ್ತೆ ಅಂದರೆ, ಅವ್ರ ಬಿಸ್ನೆಸ್ ವ್ಯಾಲ್ಯೂ ತರ್ತಾರೆ. We are pure technology. ನಾವು I T Bangalore ಅಲ್ವಾ, ನಮ್ಗೆ ಅಷ್ಟೇ ಅರ್ಥ ಆಗುತ್ತೆ. ಆದರೆ ಬಿಸ್ನೆಸ್ ಬಗ್ಗೆ, ಪ್ರಾಪರ್ಟಿ ಬಗ್ಗೆ, ಇನ್ಶೂರೆನ್ಸ್ ಬಗ್ಗೆ ಅವ್ರಿಗೆ ನಾಲೆಜ್ ಇರುತ್ತೆ. ಸೊ ಅವ್ರ ನಾಲೆಜನ್ನ ತಗೊಂಡು we build a platform ಟೆಕ್ನಾಲಜಿಯಲ್ಲಿ, so that it will be win win for both of us. That is what this partnership will do for us, sir.